ಒಳ್ಳೇದಾಗಲ್ಲ.
ಚೂಪೆ ಬಂಗಾರವೈತೆ ಶ್ರೀವಲ್ಲಿ. ನೀನು ನೋಡ್, ಅಲ್ಲೇ ಚಪ್ಪಲಿ ಬಿಟ್ಬಿಡು.
ಮಲ್ಕೋತೀನಿ.
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವಥ್ ಬೆತ್ತ. ಬಿಗ್ ಬಾಸ್ ಮನೆಯಲ್ಲಿ ನಡೆದ ಕ್ಯಾಪ್ಟನ್ಸಿ ಟಾಸ್ಕ್ ವೇಳೆ ಸ್ಪರ್ಧಿ ಸ್ಪಂದನ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬಾಲ್ ಸಂಗ್ರಹಿಸುವ ಆಟದಲ್ಲಿ ಸಹ ಸ್ಪರ್ಧಿಗಳು ಮೇಲೆ ಬಿದ್ದ ಪರಿಣಾಮ ಅವರ ಕಾಲಿಗೆ ಪೆಟ್ಟಾಗಿದ್ದು ಆಸ್ಪತ್ರೆಗೆ ದಾಖಲಿಸಿ ಅವರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಿದೆ ಅನ್ನುವಂಥ ಮಾಹಿತಿ ಹೊರಬಂದಿದೆ. ಏನಾಯಿತು ಆಕ್ಚುಲಿ ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಎಲ್ಲಾ ಸ್ಪರ್ಧಿಗಳನ್ನ ಜೋಡಿಗಳನ್ನಾಗಿ ಮಾಡಿ ಕ್ಯಾಪ್ಟನ್ಸಿ ಟಾಸ್ಕ್ ಕೊಡಲಾಗಿದೆ. ಈ ಟಾಸ್ಕ್ನಲ್ಲಿ ಎಲ್ಲಾ ಸ್ಪರ್ಧಿಗಳ ಕಾಲಿಗೆ, ಅಂದ್ರೆ ಒಬ್ಬ ಪುರುಷ ಒಬ್ಬರು ಮಹಿಳೆ, ಒಟ್ಟು ಏಳು ಜೋಡಿ, ಎಲ್ಲರ ಕಾಲಿಗೆ ಹಗ್ಗವನ್ನು ಕಟ್ಟಿ ಬಾಲ್ಗಳನ್ನು ಸಂಗ್ರಹಿಸುವ ಸವಾಲು ನೀಡಲಾಗಿತ್ತು. ಈ ವೇಳೆ ನಟಿ ಸ್ಪಂದನ ಗಾಯ ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ನೀಡುವ ಟಾಸ್ಕ್ಗಳು ಈ ಬಾರಿ ಅತ್ಯಂತ ಸುಲಭವಾಗಿದ್ದವು. ಯಾವುದೇ ಟಾಸ್ಕ್ಗಳು ದೈಹಿಕವಾಗಿ ಹೆಚ್ಚು ಶ್ರಮ ಹಾಕುವಂತ ಟಾಸ್ಕ್ಗಳು ಇರಲಿಲ್ಲ. ಈವರೆಗೆ ಎಲ್ಲಾ ಸ್ಪರ್ಧಿಗಳು ಕೂಡ ತಮ್ಮ ದೈಹಿಕ ಶ್ರಮಕ್ಕಿಂತ ಮಾನಸಿಕವಾಗಿ ಗೇಮ್ ಆಡಿಕೊಂಡೇ ಅರ್ಧ ಶೋ ಮುಗಿಸಿದ್ದಾರೆ. ಇದೀಗ ಬಿಗ್ ಬಾಸ್ ಶೋನಲ್ಲಿ ಒಂಬತ್ತು ವಾರಗಳು ಮುಗಿದ ನಂತರ ಅಸಲಿ ಟಾಸ್ಕ್ಗಳನ್ನು ಆರಂಭಿಸಲಾಗಿದೆ. ಈ ವಾರದಲ್ಲಿ ಕ್ಯಾಪ್ಟನ್ ಆಯ್ಕೆ ಮಾಡುವುದಕ್ಕೆ ಜೋಡಿಗಳನ್ನ ಮಾಡಿ ಟಾಸ್ಕ್ ಕೊಡಲಾಗಿದ್ದು ಬಾಲ್ಗಳನ್ನ ಸಂಗ್ರಹಿಸಬೇಕಾಗಿದೆ. ಇದರಲ್ಲಿ ಅಭಿಷೇಕ್ ಜೊತೆಗೆ ಜೋಡಿಯಾಗಿರುವ ಸ್ಪಂದನ ಆರಂಭದಿಂದಲೇ ತುಂಬಾ ಸಾಫ್ಟ್ ಆಗಿ ಸ್ಲೋ ಆಗಿ ಆಟವಾಡಲು ಮುಂದಾಗಿದ್ರು. ಇನ್ನು ಆಟವು ರೋಚಕತೆ ಪಡೆದಂತೆ ಎಲ್ಲರೂ ಬಾಲ್ಗಳನ್ನ ಕಸಿಯುವುದಕ್ಕೆ ಮುಂದಾಗಿದ್ದಾರೆ. ಆಗ ಸ್ಪಂದನ ಕೈಯಲ್ಲಿದ್ದ ಬಾಲನ್ನ ಕಸಿದುಕೊಳ್ಳಲು ಹೋದಾಗ ಅವರು ಕೆಳಗೆ ಬಿದ್ದಿದ್ದಾರೆ. ಸ್ಪಂದನ ಕೆಳಗೆ ಬಿದ್ದಿದ್ದರೂ ಅಭಿಷೇಕ್ ತನ್ನ ಕೈಯಲ್ಲಿದ್ದ ಬಾಲ್ ರಕ್ಷಣೆ ಮಾಡಿಕೊಳ್ಳಲು ನಿಂತುಕೊಂಡು ಸ್ಪಂದನನ್ನ ಮೇಲೆತ್ತಲು ಪ್ರಯತ್ನಿಸುತ್ತಿರುವಾಗ ಇತರ ಸ್ಪರ್ಧಿಗಳು ಸ್ಪಂದನ ಮೇಲೆ ಬಿದ್ದಿದ್ದಾರೆ. ಆಗ ಸ್ಪಂದನ ನನ್ನ ಕಾಲು ನನ್ನ ಕಾಲು ಎಂದು ಬೊಬ್ಬೆ ಹಾಕಿದ್ರು. ಯಾರೂ ಕೇಳದೆ ಮೈ ಮೇಲೆ ಬಿದ್ದು ಬಾಲ್ ಕಿತ್ತುಕೊಳ್ಳಲು ಮುಂದಾಗಿದ್ದಾರೆ. ಈ ಘಟನೆಯಲ್ಲಿ ಸ್ಪಂದನ ಕಾಲಿನ ಮೂಳೆ ಮುರಿತವಾದಂತಿದೆ. ನಂತರ ಮೇಲೆ ಎದ್ದೇಳಕ್ಕೂ ಆಗದಂತಹ ಪರಿಸ್ಥಿತಿ ತಲುಪಿದ ಸ್ಪಂದನನ್ನ ಕೂಡಲೇ ಆಸ್ಪತ್ರೆಗೆ ರವಾನಿಸಲಾಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಕಾಲಿಗೆ ಬ್ಯಾಂಡೇಜ್ ಮಾಡಿ ನೇರವಾಗಿಯೇ ಕಾಲನ್ನ ಇಟ್ಟುಕೊಳ್ಳುವುದಕ್ಕೆ ಬೆಲ್ಟ್ ಕೊಡಲಾಗಿದೆ. ಮೊಣಕಾಲಿಗೆ ಗಂಭೀರ ಪೆಟ್ಟಾಗಿದೆ ಎಂಬುದು ಸ್ಪಷ್ಟವಾಗಿ ಕಂಡುಬರುತ್ತದೆ. ಇನ್ನು ಸ್ಪಂದನ ಚಿಕಿತ್ಸೆ ಪಡೆದುಕೊಂಡು ಬಂದ ನಂತರ ಅಭಿಷೇಕ್ ಸಹಾಯದಿಂದ ಓಡಾಡುವಾಗ ಇದನ್ನ ಹಾಸ್ಯಕ್ಕೆ ತಿರುಗಿಸಿದ ಗಿಲ್ಲಿನಟ ಪುಷ್ಪ ಸಿನಿಮಾದಲ್ಲಿ ಅಲ್ಲು ಅರ್ಜುನ್ ಅವರು ನೋಟ ಸಿಂಗಾರವಾಯಿತೆ ಹಾಡಿನಲ್ಲಿ ಕಾಲು ಕಳೆದುಕೊಂಡು ನಡೆಯುವ ಸ್ಟೈಲ್ ಅನ್ನ ತೋರಿಸುತ್ತಾ ಮನೆ ಮಂದಿಯನ್ನ ನಗಿಸುತ್ತಾರೆ. ಜೊತೆಗೆ ಸ್ಪಂದನ ಮುಂದಿನ ಟಾಸ್ಕ್ನಲ್ಲಿ ಆಟವಾಡುವುದಕ್ಕೆ ಸಾಧ್ಯವಾಗದೆ ಕುಳಿತುಕೊಂಡಿದ್ದಾರೆ. ಇನ್ನು ತಾವು ಗಾರ್ಡನ್ ಏರಿಯಾದಲ್ಲಿ ಸೋಫಾ ಮೇಲೆ ಕುಳಿತುಕೊಂಡಾಗ ಎತ್ತರದಲ್ಲಿ ಕಾಲಿಡಲು ಚೇರೊಂದನ್ನು ಬಳಸಿದ್ದಾರೆ. ಆಗ ಕಾಲಿಗೆ ಹಾಕಿರುವ ಬೆಲ್ಟ್ ಸ್ಪಷ್ಟವಾಗಿ ಕಾಣುತ್ತದೆ.